ಏ ಯಾಕ್ಲ, ಯಾಕೆ ಮನ್ಗಿದೆ?
ಅಯ್ಯೋ, ಯಾಕೋ ಐತೆ ಇಲ್ಲ ಕಣೋ, ಹೇಗೋ ಐತೆ ಇಲ್ಲ, ಚಳಿ ಜ್ವರ.
ಅಲ್ಲ, ಏನು ಇದ್ದಕ್ಕಿದ್ದಂಗೆ ಇಷ್ಟೊಂದು ವೀಕ್ ಆಗ್ಬಿಟ್ಟಿದೆ? ಅಷ್ಟು ಚೆನ್ನಾಗಿದೆ.
ಅಯ್ಯಪ್ಪ, ಅಯ್ಯೋ.
ಯಾಕೋ ಇಷ್ಟೊಂದು ವೀಕ್ ಆಗಿದೆಯಲ್ಲ?
ಆಯ್ತಿಲ್ಲ ಕಣೋ, ಯಾಕೋ ಕಣೆ ನನಗೊಂಥರ ಆಯ್ತಾ ಕುಂತದ್ದೆ. ಸುಸ್ತು, ಸಂಕಟ, ಊಟ ಸೇರಕ್ಕಿಲ್ಲ, ತಲೆ ತಿರುಗು, ತಲೆ ಸುತ್ತು. ಅಯ್ಯಪ್ಪ, ಹೆಂಗೆಂಗೋ ಆಯ್ತೈತೆ ನೆನ್ನೆಯಿಂದನೂ.
ಹೌದಾ? ನಡಿ ಮತ್ತೆ ಹಾಸ್ಪಿಟ್ಲ್ಗೆ ಓಟ್ ಬರೋದ.
ಹೋಗೋಕ್ಕೂ ಶಕ್ತಿ ಇಲ್ಲ ನನಗೆ ಕಣ. ಅಯ್ಯಪ್ಪ, ಭಾಳ ಸುಸ್ತಾಗ್ಬಿಟ್ಟಿವ್ನಿ.
ಅಲ್ಲ, ಈಗ ಒಂದು ವಾರದ ಚೆನ್ನಾಗಿದ್ದಾರೆ, ಏನು ದಿಢೀರ್ನೆ ಹಿಂಗೆ ಸಣ್ಣ ಆಗ್ಬಿಟ್ಟೆ ನೀನು? ಯಾಕೆ ಹಿಂಗೆ ಇಷ್ಟೊಂದು ವೀಕ್ ಆಗಿದ್ದಿ? ಸರಿ ನಡಿ ನೀನು, ಓಟ್ ಬರೋದ, ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಬರೋದ ನಡಿಯೋ.
ಹ್ಞೂ ಸರಿ ಬಾ. ನೀನೆಲ್ಲೋಗಿದೆ?
ನೀ ಮನೆಗೆ ಹೋಗಿದೆ. ನಿಮ್ಮ ಮಾತಾಡ್ಕೊಂಡು ಚಲೋ ಇಸ್ಕೊಬಂದು ಚಾಪ್ಲಿ ಹೊಡೆದ್ಬಿಟ್ಲು.
ಹಾಂ, ಅಯ್ಯೋ, ಈ ಹುಡುಗಿರ್ ನಂಬಕ್ಕಾಗಿಲ್ಲ ನೋಡು. ನಾನು ಅಷ್ಟು ಇಷ್ಟಪಟ್ಟಿದ್ದೆ ಅವಳನ್ನ. ನಿನ್ನೆ ಮೊನ್ನೆ ಎಲ್ಲ ಫೋನ್ ಮಾಡೋಳು, ಇವತ್ತು ಹುಷಾರಿಲ್ಲ ಅಂದ್ರೂ ಒಂದು ಫೋನ್ ಮಾಡಿಲ್ಲ. ಅಯ್ಯೋ, ಇನ್ನೂ ಉಂಡ ತಿಂದ ಅಂತ ಕೇಳೋದೇ ಗೊತ್ತಿಲ್ಲ ನನಗೆ. ಹಾಂ, ಏನು ಹುಡುಗಿರೋ ಏನೋ, ನನಗಂತೂ ಯಾವುದು ಬೇಡ ಅನ್ಸ್ಬಿಟ್ಟೈತೆ ಕಣೋ. ಜೀವನದಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗೋಗದೆ.
ಹುಷಾರಿಲ್ಲ ಅಲ್ವಾ, ಅದಕ್ಕೆ ಆಯ್ತದೆ. ಬಾ, ನಿನ್ನ ತಲೆ ಕೆಡ್ಸ್ಕೊಬೇಡ, ಬಾ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಬರೋದ.
ಹ್ಞೂ ಸರಿ ನಡಿ ಹೋಗದ.
ಏ ಸುಸ್ತಾದ್ರೂ ಮಲ್ಕೊಳ್ಳೋ.
ಇಲ್ಲ, ಅದು ಬ್ಲಡ್ ರಿಪೋರ್ಟ್ ಎಷ್ಟೊತ್ತಿಗೆ ಬರ್ತದಂತೆ?
ಹಾಂ, ಅದು ಇನ್ನೇನೋ ಬರ್ತದಂತೆ.
ಹಾಂ, ಅಲ್ಲ ಕಣೋ, HIV test ಮಾಡಬೇಕು ಅಂದರು.
ಹ್ಞೂ, ಮಾಡಲಿ ಬಿಡು, ಟೆಸ್ಟ್ ಮಾಡೋದ್ರಲ್ಲಿ ಏನು?
ನನಗೆ ಯಾಕೋ ಭಯ ಆಯ್ತದೆ ಕಣೋ.
ಬಿಡು, ಯಾವ ಥರ ಏನೂ ಆಗಿರಲ್ಲ, ಸುಮ್ಮನಿರೋ, ಭಯ ಪಡ್ಬೇಡ. ರಿಪೋರ್ಟ್ ಬಂದ್ಮೇಲೆ ತಾನೇ ಏನಾದ್ರು ಗೊತ್ತಾಗಕ್ಕೆ. ನೀನು ಯಾಕೆ ಭಯ ಪಡ್ತೀಯಾ?
ಇದು ರೀಟಿಗೆ ಒಂಚೂರು ಫೋನ್ ಮಾಡಿಕೊಡು.
ಹಾಂ, ಮಾಡ್ಕೊಡ್ತೀನಿ ಇರು. ಹಲೋ ರೀಟಾ, ನಾನು ಇರು ನಿಮಿಷ ಕೊಡ್ತೀನಿ.
ಹಲೋ.
ಹಾಂ ಹೇಳೋ.
ಏ, ಯಾಕೆ ಬೆಳಗ್ಗೆನ ಫೋನ್ ಮಾಡ್ರು ಫೋನ್ ಎತ್ತುತ್ತಾ ಇಲ್ಲ?
ನನಗೇನು ಮಾಡೋ ಕೆಲಸ ಇಲ್ಲ ಅನ್ಕೋಬಿಟ್ಟಿದ್ಯಾ? ಏನು ಹುಷಾರಿಲ್ವಂತೆ ನಿನಗೆ? ಏನು ಕಾಲೇಜಲ್ಲೆಲ್ಲ ಒಂದೊಂಥರ ಮಾತಾಡ್ತಾ ಇದ್ದಾರೆ ನಿನ್ನ ಬಗ್ಗೆ. ಛೇ, ನಿಜವಾಗ್ಲೂ ನಿನ್ನ ಹತ್ರ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಬಾರ್ದು, ಏನೂ ಇಟ್ಕೋಬಾರ್ದಪ್ಪ. ನನಗಂತೂ ಒಂಥರ ಬೇಜಾರಾಗ್ಬಿಟ್ಟಿದೆ.
ಹಾಂ, ಏನಂತ ಮಾತಾಡ್ತಾ ಇದ್ದಾರೆ?
ಹಾ ಕರ್ಮ ಬೇರೆ ನನ್ನ ಮೇಲೆ ಹೇಳ್ಬೇಕಾ? ನೋಡು, ನನಗೆ ಫೋನ್ ಮಾಡಬೇಡ ನೀನು. ಇವತ್ತಿಗೆ ಕೊನೆ, ಬ್ರೇಕಪ್ ಆಯ್ತಾ? ಇವತ್ತಿಗೆ ಲಾಸ್ಟು. ನೀನು ಫೋನ್ಗೆ ಮಾಡಬೇಡ ನೀನು.
ಅಯ್ಯೋ, ಹಾಗನ್ಬೇಡ ನೀನು. ನೋಡು, ನನಗೆ ಇವತ್ತು ಯಾವ ಥರ ಪರಿಸ್ಥಿತಿಲಿ ಇದ್ದೀನಿ ಗೊತ್ತಾ? ನೋಡು, ಜ್ವರ, ಮೈಕೈ ನೋವು, ಆಮೇಲೆ ತಲೆ ಸುತ್ತು, ತಲೆನೋವು, ನನಗೆ ಆಗ್ತಾನೇ ಇಲ್ಲ. ಕೋಲ್ಡ್ ಆ ಥರ ಎಲ್ಲ ಹಿಂಸೆ ಆಗ್ತಾಯಿದೆ ನನಗೆ. ಪ್ಲೀಸ್, ಏನು ಈ ಸಮಯದಲ್ಲಿ ನೀನು ನನ್ನ ಜೊತೆ ಇದ್ದು ಧೈರ್ಯ ಹೇಳ್ಬೇಕಲ್ವಾ?
ಹೌದಾ? ಹಾಗಾದ್ರೆ ಅವ್ರು ಮಾತಾಡ್ಕೊಳ್ತಾ ಇರೋದಕ್ಕೂ ನಿನಗೂ ಸರಿಯಾಗಿದೆ. ಸರಿ ಬಿಡು, ಆಯ್ತು. ನನಗೆ ಇನ್ನೊಂದ್ಸಲ ಫೋನ್ ಮಾಡಬೇಡ ನೀನು.
Hello Rita, Rita please Rita, ಮಾತಾಡು ರೀಟಾ.
ಏ ಸುಮ್ಮನೆ ಇಡಕ್ಕಾಗಲ್ವಾ ಫೋನ? ಎಷ್ಟು ಸಲ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಇಡೋ ಫೋನ್ನ. ಪದೇ ಪದೇ ಫೋನ್ ಮಾಡಬೇಡ ನೀನು ನನಗೆ. ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಎಷ್ಟು ಸಲ ಹೇಳ್ಬೇಕು ನಿನಗೆ?
Please Rita, please.
ನೋಡು ನೋಡು ನನ್ನ ಪರಿಸ್ಥಿತಿನ. ಅಲ್ಲ, ನಾನು ಚೆನ್ನಾಗಿದ್ದಾಗ ದುಡ್ಡಿದ್ದಾಗ ಎಲ್ಲರೂ ಬರ್ತಿದ್ರು. ಇವತ್ತು ನೋಡು ನನ್ನ ಪರಿಸ್ಥಿತಿನ.
ಏನೂ ಆಗಿಲ್ಲ, ಸುಮ್ಮನಿರೋ. ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ?
ಇಲ್ಲ ಕಣೋ, ಇಲ್ಲ, ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ. ನನಗೇನು ಆಗಿದೆ ಅನ್ನಿಸ್ತಾ ಇದೆ.
ಸರ್.
ನೋಡಿಯಪ್ಪ, ನೀವು ಸ್ವಲ್ಪ ಧೈರ್ಯ ತಕ್ಕೊಳ್ಬೇಕು.
ಸರ್, ಏನಾಗಿದೆ? ಏನಾಗಿದೆ ನನಗೆ?
ಸರ್, ಏನು ಹೇಳ್ತಾ ಇದ್ದೀರಾ?
ಹಾನಪ್ಪ, ಇವ್ರಿಗೆ HIV ಸೋಂಕು ತಗುಲಿದೆ.
ಹಾಂ ಸರ್, ಏನು ಹೇಳ್ತಾ ಇದ್ದೀರಾ?
ಅದು ನಿಜ ಹೇಳ್ತಾ ಇದ್ದೀನಿ.
ಸರ್, ನಾನು ಸತ್ತೋಗ್ತೀನಿ ಹಾಗಾದ್ರೆ? ನಾನು ಸತ್ತೋಗ್ತೀನಾ?
ನೋಡಿಯಪ್ಪ, ಇವಾಗ ಬಂದಾಗಿದೆ, ಏನು ಮಾಡೋಕ್ಕಾಗಲ್ಲ. ನಾವು ಹೇಳ್ದಂಗೆ ನೀವು ಕೇಳಿದ್ರೆ ಅದ್ರದಿಂದ ಹೆಚ್ಚು ದಿನ ಬದುಕುವಂಥ ಪ್ರಯತ್ನ ಪಡ್ಬೋದು ನೀವು, ಆಯಿತಾ? ನೀವು ಧೈರ್ಯವಾಗಿರಿಯಪ್ಪ.
ಸರ್, ನಿಮ್ದು ಅಮ್ಮ ಸರ್, ನಿಮ್ಮ ಕಾಲು ಕಟ್ಕೊತೀನಿ, ಯಾವ ಥರ ಮಾತ್ರ ಹೇಳ್ಬೇಡಿ ಸರ್. ನನಗಂತೂ ನನ್ನ ಕೇಳಲಿಕ್ಕೆ ನೋವು ಆಗ್ತಿದೆ ಮನ್ಸಿಗೆ.
ನೋಡಿ, ನಾನು ಅದಕ್ಕೆಲ್ಲ ಮೆಡಿಸಿನ್ ಬರ್ಕೊಡ್ತೀನಿ. ನಾನು ಹೇಳ್ದಂಗೆ ನೀವು ಫಾಲೋ ಮಾಡಿ, ಓಕೆನಾ?
ಹಾಂ ಸರ್, ನಾನು ಕೊಡ್ತೀನಿ ಬಿಡಿ ಅವನಿಗೆ ಮೆಡಿಸನ್.
ನಾನು ಮಾಡಿದ ಕೆಟ್ಟ ಕಲ್ಸ್ತಿದ್ದ ಇವತ್ತು ಈ ಥರ ಕಾಯಿಲೆ ಬಂತು. ನಿಜವಾಗ್ಲೂ ನನಗೆ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಆಕಾಶ್.
ಏನಿಲ್ಲ ಇದೆಲ್ಲ ನಿಂದು?
ಹೌದು ಕಣ, ಸಿಕ್ಕ ಸಿಕ್ಕ ಹುಡುಗಿರ ಹತ್ರ ಎಲ್ಲ ಫ್ಲರ್ಟ್ ಮಾಡ್ತಿದ್ದೆ, ಮಾಡ್ಬಾರ್ದು ಕೆಲಸ ಮಾಡಿದೆ. ಅದಕ್ಕೆ ಇವತ್ತು ಈ ಥರ ಕಾಯಿಲೆಗೆ ತುತ್ತಾದೆ. ಆಕಾಶ್, ಈ ತಪ್ಪ ನೀನು ಮಾತ್ರ ಮಾಡೋಕೆ ಹೋಗ್ಬೇಡ ಕಣೋ, ನಾನು ನಿನ್ನ ಫ್ರೆಂಡಾಗಿ ಹೇಳ್ತೀನಿ.
ಓ, ನೀನು ಹೇಳ್ತಿದ್ದಲ್ಲ ಮತ್ತೆ ಲೈಫ್ ಎಂಜಾಯ್ ಮಾಡಬೇಕು ಅಂತ.
ಹಾಂ ಆಕಾಶ್, ಎಂಜಾಯ್ ಮಾಡಿದ್ಕೇನೆ ಈ ಥರ ಬಂದಿರೋದು ನನಗೆ. ಆ ಥರ ಲೈಫ್ ಎಂಜಾಯ್ ಮಾಡಿದ್ಕೆ ಕಣೋ. ಯಾವತ್ತೂ ನಾವು ಒಬ್ರಿಗೆ ನಿಷ್ಠೆಯಿಂದ ಇರಬೇಕು, ಇಲ್ಲಾಂದ್ರೆ ನಂತರ ಆಗಬೇಕಾಗುತ್ತೆ. ನೋಡು, ಇಷ್ಟು ಚಿಕ್ಕ ವಯಸ್ಸಿಗೆ ಯಾವ ಥರ ಕಾಯಿಲೆ ಬಂದು ನನ್ನ ಪರಿಸ್ಥಿತಿ ಯಾವ ಥರ ಆಗಿದೆ ಅಂದ್ಬಿಟ್ಟು ಎಷ್ಟು ಹೆಣ್ಮಕ್ಳು ಕಣ್ಣೀರು ಕಣ್ಣೀರು ಹಾಕ್ಸಿದ್ನೋ ಏನೋ. ನನಗೆ ಎಲ್ಲ ಶಾಪನೂ ತೊಟ್ಬಿಡ್ತು. ನೋಡು, ಹೆಣ್ಮಕ್ಳು ಶಾಪ ಒಳ್ಳೇದಲ್ಲ ಕಣೋ. ನಾನು ಇವತ್ತು ಹೇಳ್ತೀನಿ ಕೇಳ್ಕೊ, ಪೂಜನ್ಗೆ ಯಾವುದೇ ಥರದಲ್ಲೂ ಮೋಸ ಮಾಡಬೇಡ ನೀನು. ನೋಡು, ನೀನು ಇನ್ನೂ ಕೆಟ್ಟಿಲ್ಲ, ಸದ್ಯಕ್ಕೆ ನಿನ್ನ ಅದೃಷ್ಟ ಚೆನ್ನಾಗೈತೆ. ನೀನು ಪೂಜನ್ ಮದುವೆಯಾಗಿ ನೆಮ್ಮದಿಯಾಗಿ ಇದ್ಬಿಡು, ನಂತರ ಮಾಡ್ಕೋಬೇಡ. ನಮ್ಮ ಅಪ್ಪ ಅಮ್ಮ ಎಲ್ಲ ಒಂದು ಹುಡುಗಿ ನೋಡಿದ್ರು, ಮದುವೆಯಾಗಿ ಆರಾಮಾಗಿರ್ಬೋದಾಗಿತ್ತು. ನನ್ನ ಚೆಂಗ್ಳು ಬುದ್ಧಿಯಿಂದ ನಾನು ಮದುವೆ ಆಗದಾನೆ ಇಲ್ಲಿ ಚೆಲ್ಲಾಟ ಆಡೋಕ್ಕೆ ಅನ್ಕೊ ಬಂದೆ. ಇವತ್ತು ನೋಡಿ ನನ್ನ ಪರಿಸ್ಥಿತಿ ಯಾವ ಥರ ಆಯಿತು ಅಂದ್ಬಿಟ್ಟು.
ಲೋ ಯಪ್ಪ, ನಿನ್ನ ಮಾತು ಕಟ್ಕೊಂಡು ನನ್ನ ಜೀವನವ ನಾನೇ ಹಾಳು ಮಾಡ್ಕೊಬಿಡ್ತಿದ್ನಲ್ಲೋ. ಚಿಂದಂಥ ಹುಡುಗಿ ಸಿಕ್ಕಿತ್ತು, ಅದನ್ನೂ ಕೈ ತಪ್ಪಿಸ್ಕೊತಿದ್ನಲ್ಲ ಯಪ್ಪ. ಸರಿ ಸರಿ ಬಾ, ಮೆಡಿಸನ್ ತಗೊಳದ.
ಸರಿ ಆಯಿತು ಶಿಷ್ಯ, ಒಂದು ಗಳಿಗೆ ರೆಸ್ಟ್ ಮಾಡ್ತೀನಿ, ಆಮೇಲೆ ಹೋಗದ.
ಸರಿ ಸರಿ ಆಯಿತು, ಅನಿಕೊಳ್ಳೋ.
ಇಲ್ಲ ಕಣೋ, ಇಲ್ಲ, ನಾನು ಬದುಕಕ್ಕಿಲ್ಲ ಆಕಾಶ್, ನಾನು ಬದುಕಕ್ಕಿಲ್ಲ, ನಾನು ಇರಲ್ಲ ಕಣೋ.
ನೋಡು, ನೀನು ಧೈರ್ಯ ಕೆಡ್ಬೇಡ, ಮೆಡಿಸಿನ್ಸ್ ಎಲ್ಲ ಇದೆ ಕಣೋ, ಅದಕ್ಕೆಲ್ಲ ಬಂದಿದೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು.
ಇಲ್ಲ ಆಕಾಶ್, ಇಲ್ಲ, ನನ್ನಂಥ ಪಾಪಿ ನನ್ನ ಮಗ ಬದುಕಬಾರ್ದು. ನಮ್ಮ ಅಪ್ಪ ಅಮ್ಮಂಗೆ ನಾನು ಹೆಂಗೋ ಮಖ ತೋರಿಸ್ಲಿ, ನಾನು ಹೆಂಗೆ ಮಖ ತೋರಿಸ್ಲಿ ಹೇಳು.
ನಾನು ಹೇಗೆ ಮಖ ತೋರಿಸ್ಲಿ? ಈ ಜನ್ಮ ಮಡಿಕೊಂಡು ಹೇಗೋ ಇರಲಿ ನಾನು. ನಿಜವಾಗ್ಲೂ ಬೇಕಾಗಿಲ್ಲ ನನಗೆ ಈ ಜನ್ಮ ಅನ್ನಿಸ್ತಾ ಇದೆ. ನಾನು ಅದ್ಗೆಟ್ಟು ಹೋಗೋದಲ್ದ ನಿನ್ನೂ ಅದ್ಗೆಡ್ಸಂಗೆ ನೋಡ್ತಿದ್ನಲ್ಲ, ನಿನಗೂ ಕೆಟ್ಟ ಬುದ್ಧಿ ಎಲ್ಲ ಹೇಳ್ಕೊಡ್ತಿದ್ದೆ ನಾನು. ಆಕಾಶ್, ನನ್ನಂಥ ಕೆಟ್ಟ ಸ್ನೇಹಿತನ ಸವಾಸ ಮಾಡಿ ನೀನು ಹಾಳಾಗ್ಲಿಲ್ವಲ್ಲ, ಅಷ್ಟೇ ನನ್ನ ಪುಣ್ಯ ಕಣೋ. ಅದ್ರ ಜೊತೆ ನಾನು ಹಾಳಾಗೋದಲ್ದೇ ನಿನ್ನೂ ಹಾಳು ಮಾಡಿದ ಕರ್ಮ ನನ್ನ ತಲೆಗೆ ಸುತ್ಕೋಬೇಕಾಗೋದು.
ಅಯ್ಯೋ, ನಿಜವಾಗ್ಲೂ ಕಣೋ, ಅದಕ್ಕೆ ಹೇಳೋದು ಮನೆಯವರು ಯಾವತ್ತೂ ಒಳ್ಳೆಯವ್ರ ಸವಾಸ ಮಾಡಬೇಕು ಅಂತ. ನೋಡು, ನನಗೆ ನಿನ್ನ ಬಗ್ಗೆ ಭಾಳ ಕೋಪ ಬತ್ತೈತೆ, ನನಗೆ ಭಾಳ ಬೇಜಾರಾಯ್ತದೆ. ನನ್ನ ಫ್ರೆಂಡೇ ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಕುಂತಿರೋದು ನಾನು. ನಿಜವಾಗ್ಲೂ ನಿನ್ನ ಮಾತು ಕಟ್ಕೊಂಡು ನನ್ನ ಜೀವನ ನಾನು ಎಕ್ಕಡ್ಸ್ಕೊಬಿಡ್ತಿದ್ದೆ ಅಪ್ಪ. ಯಾವತ್ತೂ ಒಳ್ಳೆಯವ್ರ ಸವಾಸ ಮಾಡಬೇಕು ಅನ್ನೋದು ಅದಕ್ಕೇ.
ಹೌದು ಕಣೋ, ಹೌದು, ನಿನ್ನ ಮಾತು ನಿಜ. ನಾನು ನಾನು ಒಳ್ಳೆಯ ಸಹವಾಸ ಮಾಡಿದ್ರೆ ನಾನು ಈ ಥರ ಪರಿಸ್ಥಿತಿ ಆಯ್ತಿದ್ದಿಲ್ಲ. ನಮ್ಮ ಅಪ್ಪ ಅಮ್ಮ ಹೇಳಿದರು, ಹುಡುಗಿ ನೋಡ್ತೀನಿ ಮದುವೆಗೆ ಊರಲ್ಲಿರು ಅಂತ. ಇಲ್ಲ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬೆಂಗ್ಳೂರಿಗೆ ಹೋಗ್ತೀನಿ ಅನ್ಕೊಂಡು ಬೆಂಗ್ಳೂರಿಗೆ ಬಂದೆ. ಬಂದ್ಬಿಟ್ಟು ಒಳ್ಳೆ ರೀತಿಲಿ ಇದ್ದಿದ್ರೆ ಆಗೋದು. ಕೆಟ್ಟ ದಾರಿ ಇಲ್ದು ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಇವತ್ತು ಈ ಪರಿಸ್ಥಿತಿಗೆ ಆಗಿದ್ದೀನಿ. ನೀನು ಯಾವುದೇ ಕಾರಣಕ್ಕೂ ಈ ಥರ ಆಗ್ಬೇಡ ಕಣೋ.
ಅಯ್ಯೋ, ನಾನು ನಿನ್ನ ಮಾತು ಕಟ್ಕೊಂಡು ಪೂಜೆಗೆ ಮೋಸ ಮಾಡ್ತಿದ್ನಲ್ಲೋ ಅಂತ ಚಿಂದಂಥ ಹುಡುಗಿಗೆ ದೇವರು ಸದ್ಯಕ್ಕೆ ಏನು ಇಲ್ದನೆ, ಯಾವ ಸವಾಸನೂ ಇಲ್ದನೆ ಈಗಲೇ ನನಗೆ ಸತ್ಯರು ಮಾಡಿಸ್ತಾ. ಇಲ್ದ ಹೋಗಿದ್ರೆ ಏನಾಯ್ತಿತ್ತೋ ಏನೋ. ಪಾಪ ನಿಖಿತಾ, ಸುಮ್ಮನೆ ಅವಳನ್ನ ಕಿಣಿಕೆ ಅವಳ ಕೈಲಿ ಯಾಕಡ್ದಲ್ಲಿ ಹೊಡ್ಸ್ಕೊಂಡಂಗೆ ಆಯಿತು. ಯಾವತ್ತೂ ಪರಸ್ತ್ರೀರ್ನ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ ನೋಡ್ಕೋಬೇಕು, ಕೆಟ್ಟ ದೃಷ್ಟಿ ನೋಡಬಾರ್ದು. ದೇವರು ಒಳ್ಳೇದು ಕೊಡೋಕ್ಕಿಲ್ಲ ಕಣೋ, ಒಳ್ಳೇದು ಕೊಡೋಕ್ಕಿಲ್ಲ. ನಿನ್ಗಾಗಿದ್ದೆ ಸಾಕು, ನೀನು ನೋಡಿದ್ರೆ ನಾವು ಬುದ್ಧಿ ಕಲ್ತ್ಕೋಬೇಕು. ನೋಡು, ಧೈರ್ಯವಾಗಿರು ನೀನು, ಹೆದರ್ಕೋಬೇಡ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ, ಪಾಪ ಪೂಜೆಗೆ ನಾನು ಮೋಸ ಮಾಡಿದೆ. ಈ ನನ್ನ ಮಗ ಎಲ್ಲರೂ ಕೂಡ ಚೆಲ್ಲಾಟ ಆಡ್ತಿದ್ದ, ಈಗ ಅಂಥ ಪರಿಸ್ಥಿತಿ ಆಗದೆ ನೋಡಿ. ಸದ್ಯ ನನಗೇನೋ ಆಗೋಕ್ಕಿಂತ ಮುಂಚೆಗೆ ನಾನು ಎಚ್ಚರಿಸ್ಕೊಂಡೆ. ಯಾರು ಅಷ್ಟೇ ಈ ತಪ್ಪು ಕೆಲಸಗಳು ಮಾಡೋಕೆ ಹೋಗ್ಬಾರ್ದು, ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ತಪ್ಪು ಕೆಲಸ ಮಾಡಿದ್ರೆ ಆ ಭಗವಂತ ಯಾವುದೇ ಕಾರಣಕ್ಕೂ ಬಿಡೋಕ್ಕಿಲ್ಲ. ನಾವು ಮಾಡಿದ ಕರ್ಮ ನಾವೇನು ತಿನ್ನೇಬೇಕು, ಬೇರೆಯವ್ರನ್ನ ಕೊಡೋಕ್ಕಾಗೋದಿಲ್ಲ. ಯಪ್ಪ, ಸದ್ಯ ಹೆಂಗೋ ನಾನು ಬಚಾಯಿಸ್ಕೊಂಡೆ ಕಣ್ರಪ್ಪ. ನಾನು ಇನ್ನು ಯಾರು ಸವಾಸಕ್ಕೆ ಹೋಗಿಲ್ಲ, ಪೂಜನ್ ಮದುವೆಗೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.